ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಬೆಳಗ್ಗೆ ಊರಿಗೆ ಬಂದೆ, ನೀವೇ ನೋಡ್ತಾ ಇರ್ಬೋದು, ತುಂಬ ಜನ ಲೈವಲ್ಲಿ ಇದ್ದರು. ಹತ್ತು ಗಂಟೆಗೆ ಊರಿಗೆ ಬಂದವಳು. ಈಗ ಟೈಮ್ ಟೈಮ್ ಬಂದು ಮೂರು ಗಂಟೆ ಆಗ್ತಾ ಬಂದಿದೆ. ಬೆಳಗ್ಗೆಯಿಂದ ಕೆಲಸ ಫ್ರೀನೇ ಇರಲಿಲ್ಲ. ನಮ್ಮ ಕೋಳಿಗಳು ಫ ನಮ್ಮ ಶೆಡ್ನ ಕ್ಲೀನ್ ಮಾಡಿದ್ದು, ಮತ್ತು ಅವಕ್ಕೆ ಬೆಳಗ್ಗೆ ಫುಡ್ ಹಾಕಿದ್ದು, ಕೆಲವೊಂದಕ್ಕೆ ಮೆಡಿಸನ್ ಕೊಡಬೇಕಿತ್ತು. ಇನ್ನೂ ಮೆಡಿಸನ್ ಕಂಟಿನ್ಯೂ ಮಾಡ್ತಾ ಇರೋದ್ರಿಂದ ಮೆಡಿಸನ್ ಕೊಡಬೇಕಿತ್ತು. ಮೆಡಿಸನ್ ಕೊಟ್ಟು ಮಾರ್ನಿಂಗ್ ನಾನು ಲೈವಲ್ಲಿದ್ದಾಗ ಒಬ್ಬರು ಬ್ರದರ್ ಕೇಳಿದ್ರು, ನಿಮ್ಮ ವರ್ಕ್ ಏನು ಅಂತ. ನಂದು ವರ್ಕು ನೋಡಿ ಬ್ರದರ್ ಇದ್ದೇನೆ. ಇದು ನನಗೆ ನನ್ನ ಆಸೆ, ಇದು ಫಾರ್ಮಿಂಗ್ ಮಾಡಬೇಕು ಅನ್ನೋದು ನನ್ನ ಆಸೆ. ಕೋಳಿ, ಕುರಿ, ಮೇಕೆ, ಹಸು, ದನಕರಗಳನ್ನ ಸಾಕಬೇಕು ಅನ್ನೋದು ನನ್ನ ಆಸೆ. ಇದ್ರ ಜೊತೆಗೆ ನಂದು ಮೇನು ಏನು ವರ್ಕ್ ಏನಿದೆ, ನಂದು ಮೇಯ್ನ್ ವರ್ಕು ನಾನು ಫ್ಯಾಷನ್ ಡಿಸೈನರು, ಅಂದರೆ ಲೇಡೀಸ್ ಟೈಲರು. ನಾನು ಎಲ್ಲ ಥರದ್ದು ಎಲ್ಲ ಥರದ ಡಿಸೈನ್ಸ್ನ ನಾನು ಸ್ಟಿಚ್ ಮಾಡ್ತೀನಿ. ಅದು ನಂದು ಫುಲ್ ಟೈಮ್ ವರ್ಕು, ಇದು ನಂದು ಪಾರ್ಟ್ ಟೈಮ್ ವರ್ಕು. ಅಂದರೆ ನಂದು ಇದು ನಂದು ಡ್ರೀಮ್ ವರ್ಕ್. ಬಿಸಿಲು ಜಾಸ್ತಿ ಆಯಿತು, ತುಂಬ ಹೊತ್ತಿಂದ ಇದ್ದೀನಿ ಇಲ್ಲೇ ಬಿಸಿಲಲ್ಲಿ. ನೆರಳಿಗೆ ಹೋಗೋಣ. ಫಾರ್ಮಿಂಗ್ ಮಾಡಬೇಕು ಅನ್ನೋದು ನಂದೊಂದು ಡ್ರೀಮು, ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ಇದರಲ್ಲಿ ಚೆನ್ನಾಗಿ ಇದು ಕ್ಲಿಕ್ ಆಯಿತು ಅಂದರೆ ನಾನು ಇದರಲ್ಲೇ ಕಂಟಿನ್ಯೂ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಯೂಟ್ಯೂಬು ಮತ್ತು ಇನ್ಸ್ಟಾಗ್ರಾಮನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಯೂಟ್ಯೂಬ್ ಅನ್ನೋದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಒಂದು ಮೂರು ವರ್ಷ ಆಗ್ತಾ ಬಂತು. ಆದರೆ ನಾನು ವೀಡಿಯೋನ ಅಪ್ಲೋಡೇ ಮಾಡಿರಲಿಲ್ಲ ಈ ಒಂದು ಎರಡು ಎರಡು ವರ್ಷದಿಂದ. ಈಗ ಅದನ್ನು ಸೀರಿಯಸ್ ಆಗಿ ನಾನು ತೊಗೊಂಡು ಈಗ ಟೂ ಮಂತ್ಸಿಂದ ನಾನು ವೀಡಿಯೋಗಳನ್ನ ಡೈಲಿ ವೀಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು ಮಾಡ್ತಾಯಿದ್ದೀನಿ. ಹಾಗಾಗಿ ನೀವು ನನಗೆ ಸಪೋರ್ಟ್ ಮಾಡಿ. ನನ್ನ ಚಾನಲಲ್ಲಿ ಸಾವಿರದ ನಾನ್ನೂರು ಜನ ಸಬ್ಸ್ಕ್ರೈಬರ್ ಇದ್ದಾರೆ. ವಾಚಿಂಗ್ ಅವರ್ ಕಂಪ್ಲೀಟ್ ಆಗಿಲ್ಲ. ಏನಕ್ಕೆ ವಾಚಿಂಗ್ ಅವರ್ ಕಂಪ್ಲೀಟ್ ಆಗಿಲ್ಲ ಅಂದರೆ, ನಾನು ಹೇಳಿದ್ನಲ್ಲ, ಈ ಒಂದು ಒಂದು ವರ್ಷ, ಒಂದೂವರೆ ಹತ್ತತ್ರ ಎರಡು ವರ್ಷದಿಂದ ನಾನು ಕರೆಕ್ಟಾಗಿ ವೀಡಿಯೋಗಳನ್ನ ಹಾಕಲಿಲ್ಲ. ಹಾಗಾಗಿ ನನ್ನ ಚಾನಲ್ ಫ್ರೀಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಕಂಟಿನ್ಯೂಸ್ ಆಗಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ನನ್ನ ವಾಚಿಂಗ್ ಅವರ್ನ ಕಂಪ್ಲೀಟ್ ಮಾಡ್ಕೊಬೇಕು ಅನ್ನೋದು ನನ್ನ ಆಸೆ. ನನ್ನ ನನ್ನ ಯೂಟ್ಯೂಬ್ ಚಾನಲಿಂದ ನನಗೆ ಅರ್ನಿಂಗ್ ಮಾಡಬೇಕು ಅನ್ನೋದು ಆಸೆ ನನಗೆ. ಹಾಗಾಗಿ ಯೂಟ್ಯೂಬ್ ಚಾನಲ್ಗೆ ನಾನು ನಾನು ಮಾಡೋ ಕೆಲಸ ಏನಿದೆ ಅದನ್ನೆಲ್ಲ ನಾನು ವೀಡಿಯೋ ಮಾಡಿಬಿಟ್ಟು ಹಾಕ್ತಾ ಇರ್ತೀನಿ. ಅಂದರೆ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಕೆಲಸ ಯಾವುದಾದ್ರೂ ಮಾಡಿದ್ರೆ ಅದನ್ನೆಲ್ಲ ನಾನು ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ನೋಡಿ, ಸಪೋರ್ಟ್ ಮಾಡಿ. ಇವತ್ತು ಮಾರ್ನಿಂಗ್ ಐದು ಗಂಟೆಗೆ ಎದ್ದು ತಿಂಡಿ ಅಡುಗೆ ಎಲ್ಲ ಮಾಡಿಟ್ಟು ಬಾಕ್ಸಿಗೆ ಬೆಳಗ್ಗೆಗೂ ಮತ್ತು ಮಧ್ಯಾಹ್ನಕ್ಕೂ ಎಲ್ಲ ತೊಗೊಂಬಂದಿದ್ದೀನಿ. ತೋಟಕ್ಕೆ ಕೆಲ್ಸಕ್ಕೆ ಬರ್ತಾರೆ ಜನ ಅಂದರೆ, ಮೂರ್ನಾಲ್ಕು ಜನ ಆ ಥರ ಬರ್ತಾರೆ ಅಂದರೆ ಮಾತ್ರ ಇಲ್ಲಿ ಬಂದು ಅಡುಗೆ ಮಾಡೋದು. ನಾನು ಒಬ್ಬಳೇ ಆದರೆ ಅಲ್ಲೇ ಮನೆಯಲ್ಲೇ ಮಾಡ್ಕೊಂಡಿದ್ದನ್ನೇ ತೊಗೊಂಬಂದ್ಬಿಡ್ತೀನಿ. ಇವತ್ತು ಮಾರ್ನಿಂಗು ಟಿಫನ್ ಏನು ಮಾಡಿದ್ದೆ ಮತ್ತು ಮಧ್ಯಾಹ್ನದ ಅಡುಗೆ ಏನು ಅನ್ನೋದನ್ನು ನಾನು ವೀಡಿಯೋ ವೀಡಿಯೋ ಮಾಡಿಬಿಟ್ಟು ಹಾಕಿದ್ದೀನಿ. ಹೋಗಿ ನೋಡ್ಕೊಂಡು ಬನ್ನಿ. Hi, good morning. Time ಇವಾಗ ಅರ್ಲಿ ಮಾರ್ನಿಂಗ್ ಐದು ಗಂಟೆ ಆಗಿದೆ. ತಿಂಡಿ ಮಾಡೋಣ ಬನ್ನಿ. ಇವತ್ತು ಮಾಡ್ತಾ ಇರೋದು ಇದೇನೆ ಸ್ಪೆಷಲ್. ಅಂದರೆ ಇದೇನು ಸ್ಪೆಷಲ್ ಅಂತ ನೀವು ಅನ್ಕೊಬೋದು, ಆದರೆ ಇದು ಸ್ಪೆಷಲ್ ಏಕೆಂದರೆ ನಾನಿದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು ಮೂಲಂಗಿ ಕಾಯಿ ಪಲ್ಯ. ಫಸ್ಟ್ ಟೈಮ್ ಮಾಡಿದಾಗ ತಿಂತಾರೋ ಇಲ್ವೋ, ಹೇಗೆ ಬರುತ್ತೋ ಏನೋ ಅಂತ ಗೊತ್ತಿರಲಿಲ್ಲ. ಆದರೆ ನನ್ನ ಮಕ್ಕಳು ತುಂಬ ಇಷ್ಟಪಟ್ಟು ತಿಂದರು. ಹಾಗಾಗಿ ಎರಡನೇ ಟೈಮು ಮೂಲಂಗಿ ಕಾಯಿನ ಕುಯ್ಕೊಂಬಂದು ಪಲ್ಯ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಮತ್ತು ಬೆಳಗ್ಗೆಗೆ ಎರಡು ಒಟ್ಟಿಗೆ ಮಾಡ್ತಾ ಇರೋದ್ರಿಂದ ನಾನು ಒಂದು ಸೈಡು ಮೂಲಂಗಿ ಕಾಯಿ ಪಲ್ಯನ ಅಂದರೆ ತೊಳೆದು ಎಲ್ಲ ಕ್ಲೀನ್ ಮಾಡಿ ತೊಳೆದುಬಿಟ್ಟು ಇಟ್ಟಿರೋದು. ಸ್ವಲ್ಪ ಅದು ನೀರು ಡ್ರೈ ಆಗೋಕ್ಕೋಸ್ಕರ ಹಾಗೆ ಬಾಣಲಿಗೆ ಹಾಕ್ಬಿಟ್ಟು ಹುರ್ಕೊತಾ ಇದ್ದೀನಿ. ಪಕ್ಕದಲ್ಲಿ ಚಿತ್ರಾನ್ನ ಮಾಡೋಣ ಅಂತೇಳಿ ಇನ್ನೊಂದು ಬಾಣಲಿ ಇಟ್ಕೊಂಡು ಚಿತ್ರಾನ್ನ ಗೊಜ್ಜು ಮಾಡ್ತಾಯಿದ್ದೀನಿ.
ನೀವು ಇದನ್ನು ಅಬ್ಸರ್ವ್ ಮಾಡಿ, ನಾನು ತಿಂಡಿ ಮಾಡ್ತಾ ಇರೋದ್ರಲ್ಲಿ ಮೇನು ಇಂಗ್ರೀಡಿಯೆಂಟ್ಸಲ್ಲಿ ಎರಡು ನಾನು ಹಾಕಲ್ಲ. ಏಕೆಂದರೆ ಹಾಕಿಲ್ಲ ಅಂದರೆ ಅದು ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಹಾಕಿಲ್ಲ ನಾನು. ಏನು ಹಾಕಿಲ್ಲ ಅನ್ನೋದನ್ನು ನೀವು ಬೇಕಾದರೆ ಅಬ್ಸರ್ವ್ ಮಾಡಿಬಿಟ್ಟು ಹೇಳಿ. ನಾನು ಏನೋ ಎರಡು ಐಟಮ್ಸ್ನ ಹಾಕಿಲ್ಲ. ಮೇನು ಒಗ್ಗರಣೆ ಅಂದರೆ ಅದು ಇರಲೇಬೇಕು. ನಾನೇ ಕ್ಲೂ ಕೊಡ್ತಾಯಿದ್ದೀನಿ ನೋಡಿ, ಮೇನ್ ಒಗ್ಗರಣೆಗೆ ಅದು ಇರಲೇಬೇಕು. ನಾನು ಅದನ್ನು ಹಾಕಿಲ್ಲ, ಅದೇನಿರ್ಬೋದು ಅನ್ನೋದನ್ನು ನೀವು ಕಾಮೆಂಟ್ ಮಾಡಿಬಿಟ್ಟು ಹೇಳಿ. ಇದು ಫಸ್ಟು ನಾವು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಬೇಕು ಮೂಲಂಗಿಕಾಯಿನ. ಆದರೆ ನಾನು ಆಯಿಲ್ ಏನು ಹಾಕೊತಿಲ್ಲ, ನೀರಿನ ಅಂಶ ಹೋಗಲಿ ಅಂತ ಸ್ವಲ್ಪ ಫಸ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ, ನೀರಿನ ಅಂಶ ಹೋಗಲಿ ಅಂದ್ಬಿಟ್ಟು. ಈ ಬೆಂಡೆಕಾಯಿನೆಲ್ಲ ಹುರ್ಕೊತೀವಲ್ಲ ಆಯಿಲ್ ಹಾಕ್ಕೊಂಡು, ಆ ಥರ ಹುರಿಬೇಕು. ನಾನು ಆದರೆ ಇವಾಗ ಏನು ಆಯಿಲ್ ಹಾಕಿಲ್ಲ, ಯಾಕೆಂದರೆ ನಾನು ಮಾಡೋ ಯಾವುದೇ ಅಡುಗೆಯಲ್ಲೂ ಜಾಸ್ತಿ ನಾನು ಆಯಿಲ್ನ ಯೂಸ್ ಮಾಡಲ್ಲ. ಹಾಗಾಗಿ ಫಸ್ಟು ನೀರಿನ ಅಂಶ ಹೋಗಲಿ, ನೀರಿನ ಅಂಶ ಇರುವಾಗಲೇ ಆಯಿಲ್ನ ಹಾಕ್ಬಿಟ್ರೆ ಅದು ಸೌಂಡು ಬರುತ್ತೆ ಮತ್ತು ಅದೆಲ್ಲ ಮೇಲೆ ಸಿಡಿಯುತ್ತೆ, ಸುಮ್ಮನೆ ವೇಸ್ಟು ನಾನು ಆಯಿಲ್ ಹಾಕಿದ್ರು. ಹಾಗಾಗಿ ನಾನೇನು ಆಯಿಲ್ ಹಾಕಿಲ್ಲ. ಹಾಗೆ ಚಿತ್ರಾನ್ನದ ಗೊಜ್ಜು ಮಾಡ್ತಾಯಿದ್ದೀನಿ. ಚಿತ್ರಾನ್ನದ ಗೊಜ್ಜು ಆಗ್ತಾ ಬಂದಿದೆ ಆಲ್ಮೋಸ್ಟು. ಇದು ಸಹ ನೀರಿನ ಅಂಶ ಕಡಿಮೆ ಆಗ್ತಾ ಬಂದಿದೆ. ನೀರಿನ ಅಂಶ ಕಡಿಮೆ ಆದಮೇಲೆ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೊಬೋದು. ನಾನು ಹೇಳಿದ್ನಲ್ಲ ಆಗಲೇ, ನಾನು ಯಾವುದಕ್ಕೂ ಆಯಿಲ್ನ ಜಾಸ್ತಿ ಹಾಕಲ್ಲ ಅಂತೇಳಿ. ಹಾಗಾಗಿ ನಾನು ಯಾವುದೇ ಒಂದು ಅಡುಗೆಗೂ ಜಾಸ್ತಿ ಆಯಿಲ್ನ ಯೂಸ್ ಮಾಡಲ್ಲ, ಏಕೆಂದರೆ ಆರೋಗ್ಯ ದೃಷ್ಟಿಯಿಂದ ಜಾಸ್ತಿ ಆಯಿಲ್ನ ಯೂಸ್ ಮಾಡಲ್ಲ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದ್ರ ಜೊತೆಗೆ ಅದಕ್ಕೇ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನೀವು ಸಪ್ರೇಟ್ ಬೇಕಾದರೆ ಫ್ರೈ ಮಾಡ್ಕೊಬೋದು. ಅಂದರೆ ಬೆಂಡೆಕಾಯಿನ ಹುರಿದು ಸಪ್ರೇಟ್ ಎತ್ತಿಟ್ಕೊಂಡು ನಾವು ಹೇಗೆ ಒಗ್ಗರಣೆಗೆ ಹಾಕ್ತೀವೋ ಆ ಥರ ಮಾಡ್ಕೊಬೋದು. ಆದರೆ ಈಗ ಇದಕ್ಕೆ ಹಾಕಿದ್ರೂ ಏನೂ ಪ್ರಾಬ್ಲಮ್ ಆಗೋಲ್ಲ. ಹಾಗಾಗಿ ನಾನು ಅದಕ್ಕೆ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಆದಮೇಲೆ ನಾನೇ ಮಾಡಿರೋ ಸಾಂಬಾರು ಪುಡಿ ಮತ್ತು ಸ್ವಲ್ಪ ಖಾರದ ಪುಡಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಚಿತ್ರಾನ್ನದ ಗೊಜ್ಜು ರೆಡಿಯಾಗಿದೆ. ಈಗ ನಿಂಬೆ ಹುಳಿ ಹಿಂಡಿದ್ರೆ ಮುಗೀತು. ಚಿತ್ರಾನ್ನಕ್ಕೂ ಸಹ ನಾನು ಹೇಳಿದ್ನಲ್ಲ, ಎರಡು ಇಂಗ್ರೀಡಿಯೆಂಟ್ಸ್ನ ಹಾಕಿಲ್ಲ ನಾನು. ಅದೇನಿರ್ಬೋದು ಅನ್ನೋದನ್ನು ನೀವು ಕಾಮೆಂಟ್ ಮಾಡಿಬಿಟ್ಟು ಹೇಳಿ. ಮೇಯ್ನ್ ಇಂಗ್ರೀಡಿಯೆಂಟ್ಸು ಖಾಲಿಯಾಗಿತ್ತು ಅನ್ನೋ ಒಂದು ಕಾರಣಕ್ಕೆ ಹಾಕಿಲ್ಲ. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿರುತ್ತೆ. ತೆಂಗಿನಕಾಯಿನ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಹಾಗೆ ಚಿತ್ರಾನ್ನಗೆ ನಿಂಬೆಹಣ್ಣು ಚಿತ್ರಾನ್ನ ಮಾಡಿದ್ರೆ ನಾನು ತೆಂಗಿನಕಾಯಿನ ಮಿಸ್ ಮಾಡೋದೇ ಇಲ್ಲ, ತೆಂಗಿನಕಾಯಿನ ಹಾಕೇ ಹಾಕ್ತೀನಿ. ನಾನು ಚಿತ್ರಾನ್ನ ಮಾಡಿದ್ದೆ ರಾತ್ರಿ ಅನ್ನ ಇದೆ ಅನ್ನೋ ಒಂದು ಕಾರಣಕ್ಕೆ, ಆದರೆ ಯಾಕೋ ಬೇಡ ಅನ್ನಿಸ್ತು. ಆಮೇಲೆ ಮೊಸರನ್ನ ಮಾ ಮೊಸರನ್ನ ಕಲಸೋಣ ಅಂತೇಳಿ ಮೊಸರನ್ನ ಕಲಿಸ್ದೆ. ಚಿತ್ರಾನ್ನಕ್ಕೆ ಬಿಸಿ ಅನ್ನ ಮಾಡಿದೆ, ಬಿಸಿ ಅನ್ನದಲ್ಲಿ ಚಿತ್ರಾನ್ನ ಕಲಸೋಣ ಅಂದ್ಬಿಟ್ಟು. ಈಗ ನಾನು ಹೇಳಿದ್ನಲ್ಲ, ಮೂಲಂಗಿ ಕಾಯಿ ಪಲ್ಯಗೆ ದೋಸೆ ಮಾಡಬೇಕು. ಇದೇ ದೋಸೆ ಹಿಟ್ಟು. ಮಾರ್ನಿಂಗು ತುಂಬಾ ಲೇಟಾಗಿ ಹೋಗಿತ್ತು, ನನ್ನ ಬಸ್ ಬರೋ ಟೈಮ್ ಆಗಿತ್ತು. ಹಾಗಾಗಿ ನಾನು ದೋಸೆ ಏನೂ ಮಾಡಲಿಲ್ಲ. ಅಂದರೆ ನನ್ನ ಮಗಳಿಗೆ ಮಾಡೋದಕ್ಕೆ ಹೇಳಿ ನನಗೆ ಚಿತ್ರಾನ್ನ ಮತ್ತು ಮೊಸರನ್ನ ಮೂಲಂಗಿಕಾಯಿ ಪಲ್ಯ ತೊಗೊಂಬಂದಿದ್ದೆ. ಬೆಳಗ್ಗೆ ನಾನು ಮೊಸರನ್ನ ಮತ್ತು ಉಪ್ಪಿನಕಾಯಿನ ತಿಂದಿದ್ದೆ. ಈಗ ಮಧ್ಯಾಹ್ನಕ್ಕೆ ಚಿತ್ರಾನ್ನ ಮತ್ತು ಪಲ್ಯ ಇದೆ. ಸುಬ್ಬು ಬಂದಿದ್ದಾನೆ, ಅವನಿಗೆ ಅವ್ನು ಬರ್ತಾನೆ ಅನ್ನೋದಾದರೆ ಅವನಿಗೆ ಸಪ್ರೇಟ್ ಅಡುಗೆ ಮಾಡ್ತಾಯಿದ್ದೆ, ಅಂದರೆ ಅನ್ನ ಮಾಡ್ತಾಯಿದ್ದೆ. ಅವನು ಬರ್ತಾನೆ ಅನ್ನೋ ಗ್ಯಾರಂಟಿ ಇರಲ್ಲ, ಹಾಗಾಗಿ ಮಾಡಿರಲಿಲ್ಲ. ಇದೇ ಚಿತ್ರಾನ್ನ ಮತ್ತು ಪಲ್ಯದಲ್ಲಿ ಇಬ್ಬರಿಗೂ ಶೇರ್ ಮಾಡ್ಕೊಬೇಕು. ಇಬ್ಬರೂ ಶೇರ್ ಮಾಡಿಕೊಂಡು ಇವತ್ತಿನ ಊಟನ ಮುಗಿಸ್ಬೇಕು. ಬನ್ನಿ ಎಲ್ಲರೂ ನೀವು ಸಹ ಊಟ ಮಾಡಿ.
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಎಲ್ರಿಗೂ ಬಾಯ್.